ನಮಸ್ತೆ ರೈತ ಬಾಂಧವರು, ಇವತ್ತು ನಾನು ಶಿರ್ಲಾಲು ಭಾಗದ ಕರ್ಂಬಾರು ಗ್ರಾಮ ದರ್ಬೆ ಮನೆ ಶೀಲಾ ಅನ್ನೋರ ಒಂದು ಮಲ್ಲಿಗೆ ತೋಟದಲ್ಲಿದ್ದೀನಿ. ಇವರಿಗೆ ಕಳೆದ ಒಂದು 3 ವರ್ಷದಿಂದ ನಾವು ನಮ್ಮ ಹೆಮ್ಮೆ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ. ಈ ಸಾವಯವ ಗೊಬ್ಬರ ಕೊಟ್ಟ ಮೇಲೆ ಯಾವ ರೀತಿ ರಿಸಲ್ಟ್ ಬಂದಿದೆ ಮತ್ತು ಅವ್ರಿಗೆ ಹೇಗೆ ಅನಿಸಿದೆ ಅಂತ ಹೇಳಿ ಮೊದಲಿನದಾಗಿ ಅವರ ಹತ್ರ ನಾವು ಮಾತಾಡೋಣ. ನಮ್ಮ ಜೊತೆ ಶೀಲಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ.
ಮೇಡಮ್, ಈ ಒಂದು ಮಲ್ಲಿಗೆ ಗಿಡ
ಹ್ಞೂ
ಇಂಚಿದೆ.
ಹ್ಞೂ
ಈ ಮಲ್ಲಿಗೆ ಗಿಡಕ್ಕೆ ಕಳೆದ ಎಷ್ಟು ವರ್ಷದಿಂದ ನೀವು ನಮ್ಮ ಸಾವಯವ ಗೊಬ್ಬರವನ್ನು ಬಳಸ್ತಾ ಇದ್ದೀರಾ?
3 ವರ್ಷದಿಂದ.
3 ವರ್ಷದಿಂದ.
ಹ್ಞೂ ಹ್ಞೂ.
ಮೊದಲು ಹೇಗಿತ್ತು ಇಳುವರಿ, ಹೇಗಿತ್ತು?
ಅದು ಕಡಿಮೆ ಇತ್ತು, ಈಗ ಸ್ವಲ್ಪ ಜಾಸ್ತಿ ಬರ್ತದೆ.
ಕಡಿಮೆ ಇತ್ತಾ? ಓಕೆ.
ಒಂದು
ಒಂದು ಸಲ ತೆಗಿಬೇಕಾದ್ರೆ ಎಷ್ಟು ಚೆಂಡು ಮೊದಲು ತೆಗಿತಾ ಇದ್ರ?
ಒಂದು 6-7 ಚೆಂಡಿಗೆ.
ಮೊದಲು
ಈಗ ಆ ನಂತರ ಒಂದು 15 ಚೆಂಡು ಚೆಂಡು ತನಕ ಬಂದಿತ್ತು.
15 ಚೆಂಡು ತನಕ ಬಂತು ಅಂತ ಹೇಳಿದರೆ 1 to double ಆಗ್ತಾ ಬಂತು ಅಂತ ಹೇಳಿ.
ಡಬಲ್ ಆಗ್ತಾ ಬಂತು.
ಆಮೇಲೆ ರೋಗಗಳು, ಮೊದಲೆಲ್ಲ ರೋಗ ಪದೇ ಪದೇ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರ, ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ರ.
ಬರ್ತಾಯಿತ್ತು ಬರ್ತಾಯಿತ್ತು. ಈಗ ಹೌದು ಹೌದು.
ಈಗ ಹೇಗಿದೆ ಮೇಡಮ್ ರೋಗ?
ಈಗ ಕಡಿಮೆ ಇದೆ, ಈಗ ಕಡಿಮೆ ಇದೆ.
ಕಡಿಮೆ ಇದೆಯಾ? ತಿಂಗಳಿಗೆ ಎಷ್ಟು ಸಲ ಸ್ಪ್ರೇ ಮಾಡ್ತೀರಾ ಮೇಡಮ್?
ತಿಂಗಳಿಗೆ ಒಂದು ವಾರಕ್ಕೆ ಒಂದು ಸಲ ಸ್ಪ್ರೇ ಮಾಡ್ತೇನೆ, 4 ಸಲ.
4 ಸಲ ತಿಂಗಳಿಗೆ ಸ್ಪ್ರೇ ಮಾಡ್ತೀರಾ.
4 ಸಲ ತಿಂಗಳಿಗೆ ಸ್ಪ್ರೇ ಮಾಡ್ತೇನೆ.
ಆಮೇಲೆ ಬುಡಕ್ಕೆ
ಬುಡಕ್ಕೆ ಹಾಕ್ತೇನೆ ಒಂದು 2 ಸಲ, 2 ಸಲ ಹಾಂ ಹಾಕ್ತೇನೆ,
ತಿಂಗಳಿಗೆ 2 ಸಲ, 15 ದಿವಸಕ್ಕೊಂದ್ಸಲ ಬುಡಕ್ಕೆ ಹಾಕ್ತೀರಾ. ಕಂಟಿನ್ಯೂಸ್ ಆಗಿ ವಾರಕ್ಕೊಂದ್ಸಲ ಎಲೆಗೆ ಸ್ಪ್ರೇ ಮಾಡ್ತೀರಾ.
ಸ್ಪ್ರೇ ಮಾಡ್ತೇನೆ.
ಈ ಎಲೆಗೆ ಸ್ಪ್ರೇ ಮಾಡಿದ ಮೇಲೆ ಅದರ ಬದಲಾವಣೆ ಹೇಗೆ ಕಾಣಿಸ್ತಾ ಇದೆ ನಿಮಗೆ?
ಬಂದು ಅಂದರೆ ಚಿಗುರು ಬರ್ತದೆ, ಒಳ್ಳೆ ಚಿಗುರು ಬರ್ತದೆ.
ಚಿಗುರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು
ಹ್ಞೂ ಹ್ಞೂ. ಹೂವು ಕೂಡ ಒಳ್ಳೆ ಚೆನ್ನಾಗಿ ಬರ್ತದೆ, ಕ್ವಾಲಿಟಿ ಒಳ್ಳೇದು ಬರ್ತದೆ.
ಕ್ವಾಲಿಟಿ ಹೂವು ಬರ್ತಾ ಇದೆ ಅಂತ ಹೇಳಿ.
ಹೌದು.
ಆಮೇಲೆ ನಿಮಗೆ ಇವಾಗ ಹೂವು ಅದರದ್ದು ಏಜ್ ಕೂಡ, ಅಂದರೆ ಕುಯ್ದಾದ್ಮೇಲೆ ಎಷ್ಟು ಸಮಯ ಬರುತ್ತೆ ಅಂದರೆ ಮೊದಲು ಮತ್ತು ಈಗಿನ ಇದಕ್ಕೆ ವ್ಯತ್ಯಾಸ ಏನಾದರೂ ಇದೆಯಾ?
ಅಲ್ಲ, ಹಾಗೇನಿಲ್ಲ, ಒಂದು ಸಲ ಇದು ಮೊಗ್ಗು ಆದರೆ ಒಂದು 2 ದಿವಸ ಕಡಿಮೆ ಆಗ್ತದೆ, ವಾಪಸ್ ಸ್ಪ್ರೇ ಕೊಟ್ಟ ನಂತರ ವಾಪಸ್
ಕಡಿಮೆ ಆಗ್ತದೆ. ಸ್ಪ್ರೇ ಕೊಟ್ಟ ಮೇಲೆ ಇಮಿಡಿಯೇಟ್ಲಿ ಬೇಗ ಬರುತ್ತೆ ಅಂತ ಹೇಳಿ, ಮೊಗ್ಗು ಬರುತ್ತೆ ಅಂತ ಹೇಳಿ.
ಬರ್ತದೆ. ಹ್ಞೂ, ಚಿಗುರು ಬಂದ ಮೇಲೆ ಅದು ಮೊಗ್ಗು ಬರ್ತದೆ.
ಧನ್ಯವಾದಗಳು ಮೇಡಮ್. ಇದರಿಂದ ಒಂದು ರೈತ ಬಾಂಧವರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ thank you.
ಓಕೆ,
ನಮ್ಮ ಸಾವಯವ ಗೊಬ್ಬರವನ್ನು ಬಳಸಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಧನ್ಯವಾದ.
ನೋಡ್ಬೋದು ರೈತ ಬಾಂಧವರು ಇವರ ಗಿಡಗಳು ಕೂಡ. ಇದು ಎಷ್ಟು ವರ್ಷದ ಗಿಡಗಳು ಮೇಡಮ್ ಇದು?
ಇದು ಒಂದು 12 ವರ್ಷ ಆಯಿತು. 12.
ಈ ಗಿಡಗಳು ನೋಡ್ಬೋದು, 12 ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ. ತುಂಬಾ ಕಡಿಮೆ, 7-8 ವರ್ಷಕ್ಕೆ ಮಲ್ಲಿಗೆಯನ್ನು ತೆಗಿತಾರೆ. ಬಟ್ ಈ ಗಿಡಗಳು 12 ವರ್ಷ ಆದ್ರೂ ಕೂಡ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಇಲ್ಲಿ ಅವರು ಅಡಿಕೆಯ ಸಿಪ್ಪೆಗಳನ್ನು ತೆಗೆದು ಅದನ್ನು ಬುಡಕ್ಕೆ ಹಾಕಿ, ಮತ್ತು ಗಿಡಗಳು ನೋಡ್ಬೋದು, ಅದರ ಕಾಂಡನೂ ಕೂಡ ತುಂಬ ಚೆನ್ನಾಗಿದೆ ಮತ್ತು ಎಲೆನೂ ಕೂಡ. ಆ್ಯಕ್ಚುಲಿ ಈ ಟೈಮಲ್ಲಿ ಹಳದಿ ರೋಗ ಮತ್ತು ಚುಕ್ಕೆ ರೋಗಗಳು ಜಾಸ್ತಿ ಬರುತ್ತೆ. ಬಟ್ ಇವರು ಕರೆಕ್ಟಾಗಿ ಅದಕ್ಕೆ ಟೈಮ್ ಟೈಮಿಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಟ್ಟು, ಆಮೇಲೆ ನಮ್ಮ ಹೆಮ್ಮೆ ಸಾವಯವ ಗೊಬ್ಬರವನ್ನು ಕೊಟ್ಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲೊಂದು 10-12 ಗಿಡಗಳಿದ್ದಾವೆ. ನೆಕ್ಸ್ಟ್ ಬೇರೆ ಕಡೆಯೂ ತೋರಿಸ್ತೀನಿ. ಇಲ್ಲಿ ಕೂಡ ಗಿಡಗಳಿದ್ದಾವೆ, ನೋಡ್ಬೋದು ನೀವು. ಇವಾಗ ಇವತ್ತು ಅವ್ರದ್ದು ಕೊಯ್ಲಾಗಿದೆ, ಮೊಗ್ಗುಗಳೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇವರು ತುಂಬಾ ಮುತುವರ್ಜಿ ವಹಿಸಿ ವಾರಕ್ಕೆ ಒಂದು ಸಲ ಈ ಒಂದು ಸಾವಯವ ಗೊಬ್ಬರವನ್ನು ಸ್ಪ್ರೇ ಮಾಡ್ತಾ ಇದ್ದಾರಂತೆ. ಅದರಿಂದ ಅವರಿಗೆ ಇಳುವರಿ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಅಂದರೆ ಮೊದಲು ಅವರಿಗೆ ಬರ್ತಾ ಇದ್ದಿದ್ದು 6 ಚೆಂಡು ಮಾತ್ರ, ಬಟ್ ಇದನ್ನು ಉಪಯೋಗಿಸಿದ ಮೇಲೆ ಅವರಿಗೆ ಒಂದು 15 ಚೆಂಡು ತನಕ ಬಂದಿದೆ ಅಂತ ಹೇಳಿ, ಅಂದರೆ 1ರಿಂದ 2 ಪಟ್ಟು ಎಕ್ಸ್ಟ್ರಾ ಆಗಿದೆ ಅಂತ ಹೇಳಿ ತುಂಬ ಖುಷಿಯಾಗಿ ಹೇಳಿದ್ದಾರೆ. Thank you, ಧನ್ಯವಾದಗಳು ರೈತ ಬಾಂಧವರೇ. ನಿಮಗೆ ಯಾರಿಗಾದರೂ ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಬೇಕಿದ್ದರೆ, ಮಲ್ಲಿಗೆ ಗಿಡ ಅಥವಾ ಯಾವುದೇ ಬೆಳೆಗೆ ಕೂಡ ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಬೇಕಾದರೆ ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು. Thank you.